ಫಿಲಮ್ ಮಾತ್ರ ಬಾಂಬಾಗೈತೆ. ನಾನ್ ನೋಡ್ತಿರೋದು ನಾಲ್ಕನೇ ಸಲ, ಇವಾಗ ಹೋಗ್ತಿದ್ದೀನಿ ನೆಕ್ಸ್ಟ್ ಐದನೇ ಸಲ. ಫಿಲಮ್ ಬಗ್ಗೆ ಮಾತ್ರ ಬಾಸ್ ಅಂದ್ರೆ ಬಾಸು. ಬೇರೆ ಫಿಲಮ್ ಒಂಥರ, ಈ ಫಿಲಮ್ ಏನೋ ಒಂಥರ, ಬೇರೆ ರೇಂಜ್ ಐತೆ ಫಿಲಮ್. ಇಷ್ಟ ಹೇಳಕ್ ಇಷ್ಟ. ಬಾಸ್ ಬಾಸೆ.
ಮೂವಿ ಮಾತ್ರ ಚಿಂದೆಗೈತೆ. ಮೂವಿ ಇಂಥವ್ರಿಗೆ ಅಂತ ಮೀಸಲಿಲ್ಲ, ಎಲ್ಲಾರು ನೋಡ್ಬೋದು. ಈ ಇಡೀ ಮೂವಿ ದರ್ಶನ್ ಸರ್ ಏನ್ ಮಾಡಿದಾರೋ ಆ ಎಲ್ಲ ಮೂವಿಗಿಂತ ಈ ಮೂವಿಯಲ್ಲಿ ಮಾತ್ರ ಆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಅನ್ವಯಿಸುತ್ತೆ ಮೂವಿ. ಎಲ್ಲರೂ ಬಂದು ಮೂವಿ ಥಿಯೇಟ್ರಲ್ಲೇ ನೋಡಿ. ಈ ಟೆಲಿಗ್ರಾಮಲ್ಲೆಲ್ಲ ಇವಾಗ ಜಾಸ್ತಿ ಮೂವಿ ಇದಾಗ್ತಿದೆ, ಅದನ್ನ ಫಸ್ಟ್ ನಿಲ್ಸ್ಬಿಟ್ಟು ಫಸ್ಟ್ ಮೂವಿ ಥಿಯೇಟ್ರಲ್ಲಿ ಬಂದು ನೋಡಿ.
ಆ, ಒಂದ್ ನಿಮಿಷ, ಅದೇ ರೆಕಾರ್ಡ್ ಬ್ರೇಕ್ ಆಗಿದೆ, ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಕಲೆಕ್ಷನ್ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನಿಮ್ D boss movie?
ನಮ್ ಬಾಸ್ ಮೂವಿ ಒಂದ್ ವಾರಕ್ಕೆ ನೂರ ನಾಲ್ಕು ಕೋಟಿ ಮಾಡಿದೆ ಅಂದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ನಾವು ಇವಾಗ ಮೂರನೇ ಸತಿ ಮೂವಿ ನೋಡಕ್ ಬರ್ತಿರೋದು. ಮೂವಿ ಮಾತ್ರ ಅಲ್ಟಿಮೇಟ್ ಅಣ್ಣ. ಮೂವಿ ನೀವು ಥಿಯೇಟ್ರಲ್ಲಿ ಬಂದು ನೋಡಿ. ಆ ವಿಸಿಲ್ ಸೌಂಡು, ಆ ಬಾಸ್ ಎಂಟ್ರಿ, ಬಾಸ್ ಎಂಟ್ರಿ ಮಾತ್ರ ನಾವು ಊಹೆನೆ ಮಾಡಿರಿಲ್ಲ, ಆ ತರ ಎಂಟ್ರಿ ಐತೆ. ಚಿಂದಿ ಅಣ್ಣ ಮೂವಿ ಮಾತ್ರ. ಥಿಯೇಟ್ರಲ್ಲಿ ಬಂದು ನೀವು ಮೂವಿ ನೋಡಿ, ನೀವು ಆಮೇಲೆ ಹೇಳಿ.
ಇದು ಪ್ಯಾನ್ ಇಂಡಿಯಾ ಮೂವಿ ಅಲ್ಲ, ಜಸ್ಟ್ ಕರ್ನಾಟಕದಲ್ಲಿ ರಿಲೀಸ್ ಆಗಿದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ,
ಪ್ಯಾನ್ ಇಂಡಿಯಾ ಆಗಿದ್ರೆ
ಪ್ಯಾನ್ ಇಂಡಿಯಾ ಆಗಿದ್ರೆ ಇನ್ನ ಶತಮಾನಗಳು ಹೋಗಿದ್ರು ರೆಕಾರ್ಡ್ನ ಬ್ರೇಕ್ ಮಾಡಕ್ ಆಗ್ತಿರ್ಲಿಲ್ಲ, ಆ ತರ ಮೂವಿ ಮಾಡಿದ್ದಾರೆ. ಪ್ಯಾನ್ ಇಂಡಿಯಾ ಮೂವಿ ಆಗಿದ್ರೆ ಇವಾಗ ಕೆ ಜಿ ಎಫ್ ಟೂನೇ ರೆಕಾರ್ಡ್ ಬ್ರೇಕ್ ಮಾಡಿದೆ. ಇನ್ನ ಪ್ಯಾನ್ ಇಂಡಿಯಾ ಮೂವಿ ಆಗಿದ್ರೆ ಯಾವ ಮೂವಿಗಳು ಬರ್ತಿರ್ಲಿಲ್ಲ, ಯಾವ ಮೂವಿನೂ ಇಷ್ಟೊಂದು ಕಲೆಕ್ಷನ್ ಮಾಡ್ತಿರ್ಲಿಲ್ಲ. ನಮ್ ಡಾ ನಮ್ ಡಿ ಬಾಸ್ ಮೂವಿ ಅಂದ್ರೆ ಏನ್ ಕ್ರೇಜು ಅಂತ ಈ ಕೆ ಜಿ ಎಫ್ ಟು ಎಂಟು ದಿನ ತಾಂಡಿದೆ, ಇದು ಏಳು ದಿನ ತಾಂಡಿದೆ. ಅದು ಪ್ಯಾನ್ ಇಂಡಿಯಾ ಮೂವಿ, ಇದು ಬರೀ ಕರ್ನಾಟಕ ಮೂವಿ. ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಡಿ ಬಾಸ್ ಅಂದ್ರೆ ನಮ್ಮ ಎದೆಯಲ್ಲಿ ಆಗ್ಲಿ ಅಭಿಮಾನಿಗಳು ದೇವರು ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ.
ಜೈ ಡಿ ಬಾಸ್.
ಹೇಳಿ.
ತುಂಬಾ ಚೆನ್ನಾಗಿತ್ತು ಸರ್ ಮೂವಿ, ನೋಡಿದ್ವಿ, ಸಖತ್ ಇಷ್ಟ ಆಯ್ತು ಸರ್.
ಹ್ಮ್ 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 ಹ್ಮ್
ನಾವೆಲ್ಲರೂ ಡಿ ಬಾಸ್ ಫ್ಯಾನ್ ಸರ್.
ಆ, ಎಲ್ಲಾ ಮೂವಿನೂ ನೋಡಿದೀರಾ ಅವ್ರದ್ದು?
ಹೌದು ಸರ್, ಆಲ್ಮೋಸ್ಟ್ ನೋಡ್ತಾ ಇರ್ತೀವಿ.
ಜಾಸ್ತಿ ಯಾವ್ದು ಇಷ್ಟ
ಜಾಸ್ತಿ ಇವಾಗಿನ ಇವಾಗಿನ ಫಿಲ್ಮೇ ಇಷ್ಟ ಆಯ್ತು ಸರ್, kaatera.
ಅಂದ್ರೆ ಫೀಲಿಂಗ್ ಸೆಂಟಿಮೆಂಟ್ ಎಲ್ಲ ಇದೆ ಮೂವಿಯಲ್ಲಿ, ಏನ್ ಅನ್ಸೋದು?
ಎಲ್ಲಾ ಸೀನ್ಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗ್ ಬಂದಿದೆ ಸರ್.
ಹಾ, ದರ್ಶನ್ ಫೈಟ್ಸ್
ಸಖತ್ತಾಗಿದೆ ಸರ್.
ಹೌದಾ? ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು?
ಹೌದು ಸರ್, ಫಸ್ಟ್ ಟೈಮ್.
ಓಕೆ.
ತಿಂಡಿ ಚಿತ್ರಾನ್ನ
ಎರಡನೇ ಸಲ ಮೂವಿ ನೋಡ್ತಾ ಇರೋದು. ಹೋಗಿದ್ದಿ ಮೊಸರನ್ನ ಫುಲ್ ಚಿಂದಿ ಚಿತ್ರಾನ್ನ.
ಫುಲ್ ಫಿಲಮ್ ಇಷ್ಟ ಆಯ್ತು, ಎಲ್ಲರದು ಇಷ್ಟ ಆಯ್ತು.
kaateraದಲ್ಲಿ ಇರೋ ಅಪ್ರ ಯಾವ ಫಿಲಮಲ್ಲೂ ಇಲ್ಲ, ಎಲ್ಲ ಫುಲ್ ಧೂಳು ಧೂಳೆ ಬರ್ಸ್ಬಿಟ್ಟಿದೆ.
ಹಾ, ಅದಿನ್ನ ಕರ ಕದರ್ ಆಗಿದೆ ಮಸ್ತು.
kaatera ಮಾತ್ರ ಖಡಕ್ ಆಗಿದೆ, ಹೇರ್ ಸ್ಟೈಲ್ ಚೆನ್ನಾಗಿದೆ, ಎಲ್ಲ ಒಳ್ಳೆ ಗತ್ತು ಎಲ್ಲ ಖರಾಬ್ ಆಗಿದೆ. ನಮ್ಮ ಬಾಸ್ ಡಿ ಬಾಸೇ ಖರಾಬಾಗಿ ಮಾಡ್ತಾರೆ,
ನಾವೇನು ಡಬಲ್ ಏಟಿಂಗ್ ಅನ್ಕೊಂಡೆ,
ಹಾಂ ಹಾಂ
ಹಿಂಗೆ ಮಾಡ್ತಾ ಇರ್ಲಿ.
ಒಂಥರ ಚೆನ್ನಾಗಿದೆ ಅದು.
ನೂರ ನೂರು ಫಿಲಮ್ ಬರ್ಲಿ ಚೆನ್ನಾಗೆ, ಹಾರೈಸ್ತೀವಿ, ಚೆನ್ನಾಗಿರ್ಲಿ ಅಷ್ಟೇ, ನೂರು ವರ್ಷ ಚೆನ್ನಾಗಿರ್ಲಿ.
ಗಡ ಎಲ್ಲ ಬಿಟ್ಕೊಂಡು ವಯಸ್ಸಾಗಿರುತ್ತಲ್ಲ, ಸೊ ಅಲ್ಲಿಂದ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ಫಿಲಮ್ ಮಾತ್ರ.
ಓಕೆ ಓಕೆ.